ಕಾಡಿನ ಮಕ್ಕಳು.
ಪದವೀಧರರಿಗೆ ಮಾತ್ರ ಸರ್ ಈ ತೊಂದರೆ ಸರ್, ಅನ್ಯಾಯ ಆಗ್ತಿದೆ ಸರ್. ದಯವಿಟ್ಟು ಸರ್, ನಾನು ನಿಮ್ಮಲ್ಲಿ ಏನು ಕೇಳ್ಕೊತೀನಿ ಅಂದ್ರೆ ಸರ್, ಈ ಅನ್ಯಾಯವನ್ನು ನಿಲ್ಲಿಸ್ಬೇಕು ಸರ್.
ಅವರು ಆ ಥರ ಕಾಲೇಜಲ್ಲಿ ಬಾಯ್ಕಟ್ ಮಾಡಿ ಆ ಥರ ಇದ್ದರೆ ಇಲ್ಲಿ ನಾವು ಇನ್ನೊಂದು ಟೀಮು ಸರ್, ಅಂದರೆ ಮೂರು ಕಾಲೇಜಿಂದ ಒಂದು ವಾರ 15 ದಿವಸದಿಂದ ಬೆಂಗಳೂರಲ್ಲಿ ಗೊತ್ತಿಲ್ದಲೇ ಊರು ಸರ್. ಆ ಮಿನಿಸ್ಟ್ರುಗಳು ಅವರು ಸರ್ ಅಲಿತಾನೆ ಇದೀವಿ ಸರ್. ಅಂದರೆ ನಮಗೆ ಯಾವ ಕಡೆಯಿಂದನೂ ಸರಿಯಾಗಿ ಸ್ಪಂದನೆ ಸಿಗ್ತಾ ಇಲ್ಲ ಸರ್.
ಅರಣ್ಯ ಇಲಾಖೆಯ ವಿವಿಧ ಹುದ್ದೆಗಳಲ್ಲಿ ಅರಣ್ಯಶಾಸ್ತ್ರ ಪದವೀಧರರಿಗೆ ಮೀಸಲಾತಿ ನೀಡುವಂತೆ ಆಗ್ರಹಿಸಿ ರಾಜ್ಯದ ಅರಣ್ಯ ಕಾಲೇಜು ವಿದ್ಯಾರ್ಥಿಗಳು ನಡೆಸುತ್ತಿರುವ ಪ್ರತಿಭಟನೆ ಮುಂದುವರೆದಿದೆ. ತರಗತಿಗಳನ್ನ ಬಹಿಷ್ಕರಿಸಿದ ವಿದ್ಯಾರ್ಥಿಗಳು ಶೈಕ್ಷಣಿಕ ಚಟುವಟಿಕೆಗಳನ್ನ ಸ್ಥಗಿತಗೊಳಿಸಿ ಬೇಡಿಕೆ ಈಡೇರಿಕೆಗೆ ಹೋರಾಟವನ್ನ ಮುಂದುವರಿಸಿದ್ದಾರೆ. bengaluru, ಮಡಿಕೇರಿ, ಪೊನ್ನಂಪೇಟೆ, ಶಿರಸಿ ಸೇರಿದಂತೆ ರಾಜ್ಯದ ಅನೇಕ ಅರಣ್ಯ ಕಾಲೇಜು ವಿದ್ಯಾರ್ಥಿಗಳು ಪ್ರತಿಭಟನೆಗೆ ಧ್ವನಿ ಎತ್ತಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಮನವಿಯನ್ನ ಮಾಡಿದ್ದು, 2012ರ ಅಧಿಸೂಚನೆಯಲ್ಲಿ ಕೃಷಿ, ತೋಟಗಾರಿಕೆ ಮತ್ತು ಅರಣ್ಯ ಪದವಿ ವಿದ್ಯಾರ್ಥಿಗಳಿಗೆ 75% ಮೀಸಲಾತಿಯನ್ನ ಒದಗಿಸಲಾಗಿತ್ತು. ಆದರೆ 2018ರ ಹೊಸ ಅಧಿಸೂಚನೆಯ ಮೂಲಕ ಈ ಮೀಸಲಾತಿಯನ್ನ 50%ಕ್ಕೆ ಇಳಿಸಲಾಗಿದ್ದು, ಇದರಿಂದ ಅರಣ್ಯ ಪದವೀಧರರ ವೃತ್ತಿಪರರ ಮಾನ್ಯತೆ ಹಾಗೂ ಭವಿಷ್ಯದ ಅವಕಾಶಗಳಿಗೆ ಗಂಭೀರ ಹಾನಿ ಉಂಟಾಗಿದೆ ಎಂದು ವಿದ್ಯಾರ್ಥಿಗಳು ಆರೋಪಿಸುತ್ತಿದ್ದಾರೆ. ಅರಣ್ಯಶಾಸ್ತ್ರವೇ ಅರಣ್ಯ ಇಲಾಖೆಯ ಹೃದಯ ಎಂದು ವಿದ್ಯಾರ್ಥಿಗಳು ಅಭಿಪ್ರಾಯಪಟ್ಟಿದ್ದು, ಅರಣ್ಯ ನಿರ್ವಹಣೆ, ಜೀವ ವೈವಿಧ್ಯತೆ ಸಂರಕ್ಷಣೆ, ವನ್ಯಜೀವಿ ನಿರ್ವಹಣೆ ಹಾಗೂ ಪರಿಸರ ಸಮತೋಲನ ಕಾಯ್ದುಕೊಳ್ಳಲು ಅರಣ್ಯಶಾಸ್ತ್ರದಲ್ಲಿ ತರಬೇತಿ ಪಡೆದ ಪದವೀಧರರೇ ತಾಂತ್ರಿಕವಾಗಿ ಯೋಗ್ಯರು ಎಂದು ವಿದ್ಯಾರ್ಥಿಗಳು ಸ್ಪಷ್ಟಪಡಿಸಿದ್ದು, ಅರಣ್ಯಶಾಸ್ತ್ರ ಪದವೀಧರರ ಮೀಸಲಾತಿ ಕುರಿತು ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳದಿದ್ದರೆ ಪ್ರತಿಭಟನೆ ರಾಜ್ಯ ಮಟ್ಟದಲ್ಲಿ ತೀವ್ರಗೊಳ್ಳುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಸರ್, ಲಾಸ್ಟ್ ವರ್ಷ 2023ರಲ್ಲಿ ಸರ್ ವಿಜಯ್ ಭಾಸ್ಕರ್ ಅವ್ರದ್ದು ಒಂದು ರಿಪೋರ್ಟ್ ಬಂದಿತ್ತು ಸರ್. ಅಂದರೆ ಏನು, ನಮ್ಮದು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ DRF ಏನು ಹುದ್ದೆ ಇದೆ, ಅದರಲ್ಲಿ ಡೈರೆಕ್ಟ್ 100% ಇಂಟರ್ನಲ್ ಪ್ರಮೋಷನ್ ಮಾಡಿ ಡೈರೆಕ್ಟ್ ರಿಕ್ರೂಟ್ಮೆಂಟ ಪೂರ್ತಿ ಕೈ ಬಿಡಬೇಕು ಅಂತ ಒಂದು ವರದಿ ಕೊಟ್ಟಿದ್ರು ಸರ್. ಸರ್, ಈ ರೀತಿ ಆಯ್ತು ಅಂತ ಅಂದರೆ ನಮ್ಮ ಫಾರೆಸ್ಟ್ರಿ ಸ್ಟೂಡೆಂಟ್ಸ್ ಭವಿಷ್ಯನೇ ಹಾಳಾಗೋಗುತ್ತೆ. ಅದಕ್ಕೋಸ್ಕರ ನಾವು ಲಾಸ್ಟ್ ಟೈಮ್ ಒಂದು ಸ್ಟ್ರೈಕ್ ಮಾಡಿದ್ವಿ ಸರ್. ಸ್ಟ್ರೈಕ್ ಮಾಡಿದಾಗ ನಮಗೆ ಮೊನ್ನೆ ಸಚಿವರು ಸರ್, ಅರಣ್ಯ ಸಚಿವರಾದಂಥ ಸರ್ ಈಶ್ವರ್ ಖಂಡ್ರೆ ಸರ್ ಬಂದು ನಮ್ಮನ್ನು ಅಡ್ರೆಸ್ ಮಾಡಿಬಿಟ್ಟು, ನಾವು ಈ ವರದಿನ ಕೈ ಬಿಡ್ತೀವಿ, ಇದರಿಂದ ನಿಮ್ಗೆ ಯಾವುದೇ ರೀತಿ ಮೋಸ ಆಗಲ್ಲ ಅಂತ ನಮಗೆ ಒಂದು ಆಶ್ವಾಸನೆ ಕೊಟ್ಟಿದ್ರು ಸರ್. ಇದಕ್ಕೆ ಒಂದು ತಜ್ಞ ಸಮಿತಿ ಕೂಡ ರಚನೆ ಮಾಡಿದರು. ಆದರೆ ತಜ್ಞ ಸಮಿತಿ ರಚನೆಯಾಗಿ 1.5 ವರ್ಷ ಆಯ್ತು ಸರ್. ಆದರೆ ನಮ್ಗೆ ಇದುವರೆಗೂ ತಜ್ಞ ಸಮಿತಿಯಿಂದಾಗಲಿ ಮತ್ತು ಸರ್ಕಾರದಿಂದಾಗಲಿ ಯಾವುದೇ ರೀತಿಯ ಒಂದು ಆದೇಶ ಬಂದಿಲ್ಲ. ಆದರೆ ಏನೋ ನಮ್ಮ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಒಂದು ಒಳ್ಳೆ ನಿರ್ಧಾರ ತಾತಾರೆ ಅಂತ ನಾವು ಅಂದ್ಕೊಂಡಿದ್ವಿ ಸರ್. ಆದರೆ ಈಗ ಹೆಂಗಾಗಿದೆ ಅಂತಂದರೆ ಸರ್, ಆ ವರದಿನೇ ಮುಂದುವರಿಸ್ಕೊಂಡು ಅಥವಾ ಇನ್ನೊಂದು ಏನೋ ಈ ಬೇರೆ ಕಾರಣದಿಂದ ಮತ್ತೆ ಈಗ ನಮ್ಮ DRF post sir, DRF ಪೋಸ್ಟಲ್ಲಿ 100% promotion sir, 100% internal promotion ಮಾಡಿ ನಮಗೆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ತೆಗಿತಿದ್ದಾರೆ ಅಂತಾರೆ ಸರ್. ನಮಗೆ ಒಳಗಡೆಯಿಂದ ಸರ್, ಅಂದರೆ ಸರ್ ನಮಗೆ ಗೊತ್ತಾಗಿದೆ ಸರ್. ಈ ರೀತಿ ಏನಾನ ಆಯ್ತು ಅಂತಂದರೆ ಸರ್, ನಾವೇನು BSc forestry ಓದ್ತಾ ಇದ್ದೀವಿ ಹುಡುಗರು, ಅಷ್ಟು ಜನರ ಭವಿಷ್ಯ ಹಾಳಾಗೋಗ್ಬಿಡುತ್ತೆ ಸರ್. ಈಗ ಸರ್ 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 ನಮಗೇನು ಡಿಮ್ಯಾಂಡ್ ಇದೆ ಅಂತಂದರೆ ಸರ್, ಈಗ ನಮ್ಮದು mother department sir forestry department sir. ಅದರಲ್ಲಿ ನಮಗೆ ಮಾತ್ರ ಸರ್ 100% ಸೋಲ್ ಎಲಿಜಿಬಿಲಿಟಿ ಕೊಟ್ಟರೆ ಸರ್, ನಾವೇನು ಓದ್ತಾ ಇದ್ದೀವಿ ಅವರು ಭವಿಷ್ಯ ರೂಪಿಸ್ಕೊತೀವಿ ಸರ್. ಸರ್, ನಾವು ಭವಿಷ್ಯ ರೂಪಿಸ್ಕೊತೀವಿ ಅನ್ನೋದ್ರ ಜೊತೆಗೆ ಫಾರೆಸ್ಟ್ ಸರ್, ಫಾರೆಸ್ಟ್ನ ಅಂದರೆ ಸರ್, ಈಗ ಏನು ಅರಣ್ಯನ ನಾವು ಏನು ಸಮೃದ್ಧಿ ಮಾಡಬೇಕಂತ ಇದ್ದೀವಿ, ಅದು ಒಬ್ಬ ಫಾರೆಸ್ಟ್ರಿ ಗ್ರ್ಯಾಜುಯೇಟಿಂದ ಮಾತ್ರ ಸಾಧ್ಯ ಸರ್. ಈಗ ಒಬ್ಬ MBBS ಓದ್ಬಿಟ್ಟು ಅವ್ರು ಹೆಂಗೆ ಡಾಕ್ಟ್ರ್ ಆಗ್ತಾರೆ, ಒಬ್ಬ BA ಓದ್ಬಿಟ್ಟು ಹೆಂಗೆ ಅವ್ರು ಇಂಜಿನಿಯರ್ ಹೆಂಗೆ ಸರ್ ಇಂಜಿನಿಯರ್ ಆಗ್ತಾರೆ, ಅದೇ ರೀತಿ ಈಗ ಅವ್ರಿಗೆ ಬಂದುಬಿಟ್ಟು ಒಂದು ಕಾಡು ಬಗ್ಗೆ ಸರ್, ಒಂದು ಕಾಡನ್ನ ಇದು ಮಾಡ್ಕೊಳ್ಳಿ, ಸರ್ ಮೇಂಟೈನ್ ಮಾಡಿ, ಮ್ಯಾನೇಜ್ಮೆಂಟ್ ಮಾಡಿ, ವೈಲ್ಡ್ ಲೈಫ್ ಮ್ಯಾನೇಜ್ಮೆಂಟ್ ಮಾಡಿ ಅಂದರೆ ಅವ್ರಿಗೆ ಅಷ್ಟೊಂದು ಎಫೆಕ್ಟಿವ್ನೆಸ್ ಬರೋಲ್ಲ ಸರ್. ಆದರೆ ನಾವು ಸರ್ 3 ವರ್ಷ ಸರ್, ಟೋಟಲ್ ನಾನು 4 ವರ್ಷ ಡಿಗ್ರಿ ಸರ್, 4 ವರ್ಷ ಡಿಗ್ರಿ, 64 ಕೋರ್ಸು ಸರ್. 3 ವರ್ಷ ನಾವು ಕಂಪ್ಲೀಟಾಗಿ ಥಿಯರಿ ಓದಿ, 1 ವರ್ಷ ಫುಲ್ ಪ್ರಾಕ್ಟಿಕಲ್ ಸರ್. ಅಂದರೆ ಯಾವ ರೀತಿ ಅಂದರೆ ಸರ್, ಕಾಡಲ್ಲಿ ಫಾರೆಸ್ಟ್ ಅಟ್ಯಾಚ್ಮೆಂಟ್ಸಲ್ಲಿ ನಮ್ಮ ಜೀವನ ಸರ್, ಜೀವನ ಒತ್ತೆ ಇಟ್ಟು ಆ ಫಾರೆಸ್ಟ್ ಅಟ್ಯಾಚ್ಮೆಂಟಲ್ಲಿ ನಾವು ವರ್ಕ್ ಮಾಡ್ತೀವಿ ಸರ್. ಆದರೆ ಯಾರೋ ಒಬ್ಬರು MBBS degree engineering ಅವ್ರು ಬಂದುಬಿಟ್ಟು ಇಲ್ಲಿ ನಮ್ಮ ಡಿಪಾರ್ಟ್ಮೆಂಟಲ್ಲಿ ತಗೊಂಡು ಸರ್, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಬಂದುಬಿಟ್ಟು ನಮಗೆ ತುಂಬ ಅನ್ಯಾಯ ಆಗ್ತಿದೆ ಸರ್. ಆದರೆ ಸರ್, ಈಗ ಒಬ್ಬ ಸರ್, ನಾವು BSc forestry ಆದವರು ಟೋಟಲ್ಲು ಸರ್ 3444 ಗಂಟೆ ಅರಣ್ಯ ಶಾಸ್ತ್ರದ ಬಗ್ಗೆ ಓದ್ತೀವಿ ಸರ್. ಅದು ಫಿಫ್ತ್ ಡಿನಲ್ಲಿ. ಸಿಕ್ಸ್ತ್ ಡಿನಲ್ಲಿ 5040 ಗಂಟೆ ಓದ್ತೀವಿ ಸರ್. ಆದರೆ ಯಾರೋ ಒಬ್ಬರು ಇಂಜಿನಿಯರಿಂಗ್ ಪಾಸ್ ಸರ್, ನಮ್ಮ RF pass ಆಗಿಬಿಟ್ಟು ಅವ್ರಿಗೆ ಟ್ರೈನಿಂಗಲ್ಲಿ ಕೊಡೋದು ಬರೀ 1080 ಗಂಟೆ. ಆದ್ದರಿಂದ ಅರಣ್ಯ ಸರ್, ಒಂದು ಫಾರೆಸ್ಟ್ ಮ್ಯಾನೇಜ್ಮೆಂಟ್ ಆಗಲಿ, ವೈಲ್ಡ್ ಲೈಫ್ ಮ್ಯಾನೇಜ್ಮೆಂಟ್ ಆಗಲಿ, ಅದು ನಮ್ಕಿನ್ನ ಈ ಇಂಟೆನ್ಸಿವ್ ಆಗಿ ಅವ್ರು ಓದಿರಲ್ಲ ಸರ್. ಅದಕ್ಕೋಸ್ಕರ ನಮಗೆ ನಮ್ಮ ಮದರ್ ಡಿಪಾರ್ಟ್ಮೆಂಟಲ್ಲಿ ನಮಗೆ ನಮ್ಮ ಸರ್, ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ನಮಗೆ ಸೋಲ್ ಎಲಿಜಿಬಿಲಿಟಿ ಕೊಡಬೇಕಂತ ಸರ್ ನಾವು ಕೇಳ್ಕೊತಾ ಇದ್ದೀವಿ ಸರ್. ಸರ್, ಈಗ ಆಲ್ರೆಡಿ 450ರಿಂದ 500 ಜನ ಸರ್ ಇಲ್ಲಿ ಎಲ್ಲ ಸರ್ 3 college sir, college of forestry Ponnampet, Sirsi ಮತ್ತು ಇರುವಕ್ಕಿ 3 ಕಾಲೇಜಿಂದ ಹತ್ತತ್ರ 450ರಿಂದ 500 ಜನ ಸರ್ ಕಾಲೇಜ್ನ ಬೈಕಾಟ್ ಮಾಡಿ ಅಲ್ಲಿ ಕೂತಿದ್ದಾರೆ ಸರ್. ಮತ್ತು ಆಚೆ ಕಡೆ ನಮ್ಮ ಸೀನಿಯರ್ಸ್ ಆಗಿರ್ಬೋದು 1500 ಜನ ಆಚೆ ಕಡೆ ಕಾಯ್ತಾ ಇದ್ದಾರೆ ಸರ್. ಆದರೆ ಇಲ್ಲಿ ಏನಾಗ್ತಾಯಿದೆ ಅಂದರೆ ಸರ್, ಎಷ್ಟೋ ಜನಕ್ಕೆ ಏಜ್ ಬಾರ್ ಆಗ್ತಾ ಇದೆ ಸರ್ ಎಕ್ಸಾಮ್ಸ್ ಬರೆಯೋಕ್ಕೆ. ಆದರೆ ಈ 2018ರಾಗ ಯಾವುದೇ ರೀತಿ ನಮಗೆ ರಿಕ್ರೂಟ್ಮೆಂಟ್ ಆಗಿಲ್ಲ. ಅಲ್ಲಿ ಅವರು ಆ ಥರ ಕಾಲೇಜಲ್ಲಿ ಬಾಯ್ಕಾಟ್ ಮಾಡಿ ಆ ಥರ ಇದ್ದರೆ, ಇಲ್ಲಿ ನಾವು ಇನ್ನೊಂದು ಟೀಮು ಸರ್, ಅಂದರೆ 3 ಕಾಲೇಜಿಂದ ಒಂದು ವಾರ 15 ದಿವಸದಿಂದ ಬೆಂಗಳೂರಲ್ಲಿ ಗೊತ್ತಿಲ್ದಲರಿಂದ ಊರು ಸರ್, ಆ ಮಿನಿಸ್ಟ್ರುಗಳು ಅವರು ಸರ್ ಅಲಿತಾನೆ ಇದೀವಿ ಸರ್. ಅಂದರೆ ನಮಗೆ ಯಾವ ಕಡೆಯಿಂದನೂ ಸರಿಯಾಗಿ ಸ್ಪಂದನೆ ಸಿಗ್ತಾ ಇಲ್ಲ ಸರ್. ಅದಕ್ಕೋಸ್ಕರ ಸರ್ಕಾರ ದಯವಿಟ್ಟು ನಮ್ಮ ಮನವಿನ ಕನ್ಸಿಡರ್ ಮಾಡಿಬಿಟ್ಟು ನಮಗೇನೋ ಒಂದು ಒಳ್ಳೆ ನಿರ್ಧಾರ ಕೊಟ್ಟರೆ ಸಾಕು ಸರ್.
ಸರ್, ನಾವು ಫಾರೆಸ್ಟ್ರಿಗೆ ಸರ್ ನಾವು ಪಾಸ್ಡೌಟ್ ಆಗಿದ್ದೀವಿ ಸರ್. ಲಾಸ್ಟ್ 5 ಇಯರ್ಸಿಂದ ಸರ್ ನಾವು ಹಾಗೆ ಕುಂತಿದ್ದೀವಿ ಸರ್. ಏನಂದರೆ ಸರ್, ನಮ್ಮ ಕರ್ನಾಟಕದಲ್ಲಿ ಬರೋ ಎಲ್ಲ ಫಾರ್ಮ್ ಸೈನ್ಸಲ್ಲಿ ಸರ್, ಅಂದರೆ ಹಾರ್ಟಿಕಲ್ಚರ್ ಆಗಲಿ, ಅಗ್ರಿಕಲ್ಚರ್ ಆಗಲಿ, ವೆಟರ್ನರಿ, ಫಿಶರೀಸ್ ಆಗಲಿ ಸರ್, ಸಿರಿಕಲ್ಚರ್ ಆಗಲಿ ಸರ್, ಅವ್ರಿಗೆ ಅದೇ 100% ರಿಸರ್ವೇಷನ್ ಇದೆ ಸರ್. ಆದರೆ ನಮ್ಮ ಅರಣ್ಯ ಪದವೀಧರರಿಗೆ ಮಾತ್ರ ಸರ್ ಈ ತೊಂದರೆ ಸರ್, ಅನ್ಯಾಯ ಆಗ್ತಿದೆ ಸರ್. ದಯವಿಟ್ಟು ಸರ್, ನಾನು ನಿಮ್ಮಲ್ಲಿ ಏನು ಕೇಳ್ಕೊತೀನಿ ಅಂದ್ರೆ ಸರ್, ಈ ಅನ್ಯಾಯವನ್ನು ನಿಲ್ಲಿಸ್ಬೇಕು ಸರ್. ನಮಗೆ ಅದು ನಮ್ಮ ಹಕ್ಕನ್ನು ನಮಗೆ ತಲುಪಿಸ್ಕೊಡ್ಬೇಕಂತ ನಿಮ್ಮಂತ ವಿನಂತಿ ಮಾಡ್ತೀನಿ ಸರ್.